ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, TATA Ace ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳ್ಸ್ಕೊಟ್ಟಿದ್ದೀರಿ ಅಣ್ಣ. ಅದು 2010ರದ್ದು.
ಓನರು?
ಓನರು ಮೂರನೇ ಓನರ್ ಆಗಿದೆ. CC ತೆಗೆದಿದ್ದಾರೆ.
ಹಾಂ ಹಾಂ
CC ತೆಗೆದು ಅವ್ರ ಹೆಸ್ರಿಗಾಗಿ ಇವಾಗ ಐದನೇ ಪಾರ್ಟಿಗೆ ಅವ್ರ ಹೆಸ್ರಿಗೆ ಕುತ್ಕೊಂತದ್ದು.
ಓಕೆ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅದು ಇನ್ಸೂರೆನ್ಸ್ ಪಾಸಿಂಗ್ ಬೇಕಾದ್ರೆ ನಾವು ಮಾಡಿಸ್ಕೊಡ್ತೀರಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಆಗಿ ಮಾಡ್ಕೊಡ್ತೀರಿ.
ಹ್ಞೂ.
ಇಲ್ಲ ಅವರೇ ಮಾಡ್ಕೊಂತೀನಿ ಅಂದ್ರೆ ನಮ್ಗೆ 80,000 ಕೊಡ್ಲಿ, ಎಲ್ಲ ರನ್ನಿಂಗ್ ಮಾಡ್ಕೊಂತೀನಿ ಅವರೇ ಮಾಡ್ಕೊಳ್ಳಿ.
ಹೌದಾ?
ಇಲ್ಲ 1.30 ಕೊಟ್ರೆ ಇನ್ಸೂರೆನ್ಸ್ ಪಾಸಿಂಗ್ CC ಅವ್ರ ಹೆಸ್ರು ಕೊಟ್ಬಿಡ್ತೀರಿ.
ಎಲ್ಲ ಮಾಡಿಸ್ಕೊಡ್ತೀರಾ?
ಎಲ್ಲ ಮಾಡಿಸ್ಕೊಡ್ತೀರಿ ಗಾಡಿ ಇದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 1.28 ಆಗದಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಗ್ಯಾರೇಜ್ ಬಂದು ಚೆಕ್ ಮಾಡಿ ತಗೊಂಡೋಗ್ಲಿ ಬೇಕಾದ್ರೆ.
ಹ್ಞೂ, ಟೈರ್ಗಳು?
ಹಾಂ, ಟೈರ್ಗಳು ಒಂದು 60% ಅದಣ್ಣ ಅದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇವಾಗ ಏನು ಫೋಟೋ ಕಳಿಸಿದೆ ಆ ಥರ ಇದೆ.
ಹಾಂ ಹಾಂ
ಇಲ್ಲ ಯಾರೋ ಲೋಕಲ್ ತರಕಾರಿ ಹೊಡ್ಕೊಂಡೋದ್ರು ಸರಿನೇ, ಅವರು ಬೇಕಾದ್ರೆ ವ್ಯಾಪಾರ ಮಾಡಿ ಸ್ವಲ್ಪ ಸ್ವಲ್ಪ ಹಿಂಗೆ ಇದು ಮಾಡ್ಕೊಂಡು ಪಾಸಿಂಗ್ ಗೀಸಿಂಗ್ ಎಲ್ಲ ಮಾಡಿಸ್ಕೊಬೋದು.
ಹಾಂ ಹಾಂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಮತ್ತೆ ಸೆಂಟ್ರಿಂಗ್ ಹೊಡೆಯೋರು, ತರಕಾರಿ ವ್ಯಾಪಾರ ಮಾಡೋರು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ?
ಹಾಂ, ಸಿಸ್ಟಮ್ ಮಾಡಿಸಿದ್ದೀರಿ ಅದು.
ಹಾಂ.
ಅದು ಲಾಸ್ಟ್ ಬಿಚ್ಕೊಂಡ್ಬಿಡ್ತೀರಿ.
ಹೌದಾ?
ಹಾಂ.
HTನ ಗೋಲ್ಡ್ ಇದು?
ಅದು ಗೋಲ್ಡ್ ಅಣ್ಣ ಅದು.
ಗೋಲ್ಡು.
ಹ್ಞೂ.
ಮೈಲೇಜ್ ಎಷ್ಟು ಬರ್ತಿದೆ ಗಾಡಿ?
ಅಣ್ಣ, ಮೈಲೇಜ್ ಒಂದು 18-20 ಬರ್ತದೆ ಅಣ್ಣ ಅದು. ನಾವು ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲ ಹೋಗ್ತೀರಿ ನಾವು.
ಡೆಂಟು ಕ್ರಾಚಸ್ ಏನಿಲ್ವಾ ಗಾಡಿಯಲ್ಲಿ? ಹಾಂ ಹಾಂ
ಯಾರು ನಮ್ಮ ಕಡೆ ಯಾರು ಲೋಕಲ್ ಯಾರು ಹಿಡಿಯಲ್ಲ.
ಹಾಂ ಹಾಂ
ಈ ಕಡೆ ಸಿಟಿ ಕಡೆ ಹೋದ್ರೆ ಮಾತ್ರ ಹಿಡಿತಾರೆ ಗಾಡಿಗಳನ್ನ. ಅದು ನಾವು ಈ ಕಡೆ ತರಕಾರಿ ಎಲ್ಲ ವ್ಯಾಪಾರ ಮಾಡ್ತೀರಲ್ಲ, ಆದ್ರಿಂದ ನಾವು ಲೇಲ್ಯಾಂಡ್ ಗಾಡಿ ಅದನ್ನ ತಗೋಣ ಅಂದ್ಬಿಟ್ಟು ಈ ಗಾಡಿ ಕೊಟ್ಬಿಡೋಣ ಅಂತ ಇದು ಮಾಡಿದ್ದೀರಿ.
ಹಾಂ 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 ಓಕೆ ಓಕೆ, ಇದು ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅಣ್ಣ, ಇದು ಹೊಸಕೋಟೆ ಬರ್ತದೆ ಅಣ್ಣ, ಇದು ಬೆಂಗಳೂರು ಹತ್ರ ಹೊಸಕೋಟೆ.
ಹೊಸಕೋಟೆ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಅದು 1.30 ಹೇಳ್ತಾ ಇದ್ದೀರಿ.
ಇನ್ಶೂರೆನ್ಸ್ ಎಫ್ಸಿ ಎಲ್ಲ ಮಾಡಿಸ್ಕೊಡೋಕೆ?
FC insurance CC ಅವ್ರ ತಕ್ಕೊಡ್ತೀರಿ.
ಹ್ಞೂ.
ಇಲ್ಲ ಬೇಡ ನಾವೇ ತಕ್ಕಂತೀರಿ ಅಂದ್ರೆ ನಮ್ಗೆ 80,000 ಕೊಡ್ಲಿ, ಮಿಕ್ಕಿದ ಅವ್ರೇ ಮಾಡ್ಕೊಳ್ಳಿ.
80,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ, ಗಾಡಿ ಕೊಡ್ತೀರಿ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ 80,000?
ಈಜಿಗೆ ಒಂದು ಮಾಡ್ಕೊಡ್ತೀರಿ ಅಣ್ಣ, ಯಾಕಂದ್ರೆ ನಿಮ್ಮ ಹತ್ರ ಎರಡು ಗಾಡಿ ಆಗಿದೆ, ಎರಡು ಗಾಡಿ ಸೇಲ್ ಆಯ್ತು.
ಸೇಲ್ ಆಯ್ತಾ?
ಹಾಂ, ಅಪ್ಪೆ ಆಟೋ ಒಂದು ಹಾಕಿ TATA Ace ಒಂದು ಹಾಕಿದ್ರಿ.
ಹಾಂ ಹಾಂ ಹಾಂ
TATA Ace ನಮ್ಮ ಫ್ರೆಂಡ್ ಅವ್ರದ್ದು ಹಾಕಿದ್ರಿ.
ಹಾಂ.
ಅಪ್ಪೆ ಆಟೋ ಹಾಕ್ತೀನಿ, 15 ದಿನಕ್ಕೆಲ್ಲ ನಮ್ದು ಗಾಡಿ ಸೇಲ್ ಆಗ್ಬಿಡ್ತು.
ಹೌದಾ?
ಶಿವಮೊಗ್ಗದಾಗ ಓಡ್ತಾ ಇದೆ ಗಾಡಿ ಅದು.
ಹಾಂ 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 ಇವಾಗ ಇದೆಷ್ಟು ಕೇಳ್ತಾ ಇದ್ದೀರಾ ಫೈನಲು?
ಸರ್, 1.30 ಹೇಳ್ತಾ ಇದ್ರಿ, ಇನ್ಸೂರೆನ್ಸ್ ಪಾಸಿಂಗು CC ತಕ್ಕೊಡ್ತೀರಿ.
ಹ್ಞೂ.
ಹೆಚ್ಚಿಗೆ ಮಾಡ್ಕೊಡೋಣ.
ಇಲ್ಲ, ನಾವೇ ಮಾಡ್ಸ್ಕೊಂತೀರಿ ಅಂದ್ರೆ 80,000 ಕೊಡ್ಲಿ. ಅದ್ರ ಬಡವ್ರು ಯಾರು ಬಂದ್ರೆ ಒಂದು 5,000 ಕಮ್ಮಿನೇ ಕೊಡ್ತೀನಿ ನಾನು.
ಇನ್ನೂ 5,000 ಕಮ್ಮಿ ಕೊಡ್ತೀರಾ?
ಇನ್ನ 75,000 ಗಾಡಿ ಕೊಡ್ತೀನಿ ನಾನು.
ಹ್ಞೂ, ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಯಾರೋ ಬಡವ್ರು ಯಾರೋ ದುಡ್ಕೊಂತೀನಿ ಅಂದ್ರೆ ನಾವು ಕೊಡ್ತೀನಿ.
ಹಾಂ ಹಾಂ
ಗಾಡಿ ಮಾತ್ರ ನೀವು ಯಾರೇ ಗ್ಯಾರೇಜ್ ಅಲ್ಲಿ ಅವರೇ ಬಂದು ಚೆಕ್ ಮಾಡ್ಕೊಂಡು ಹೋಗ್ಲಿ. ಗುಡ್ ಕಂಡೀಷನ್ ಆಗಿದೆ. ಇಂಜಿನ್ ಮಾತ್ರ ಏನು ತೊಂದರೆ ಇಲ್ಲ.
ಹೌದಾ?
ಹೊಸ ಬ್ಯಾಟ್ರಿ ಹಾಕ್ಸಿದ್ದೀರಿ. ಏನು ತೊಂದರೆ ಇಲ್ಲ. 5 ವರ್ಷ ಗ್ಯಾರಂಟಿ ಬ್ಯಾಟ್ರಿ ಸ್ಲಿಪ್ ಬೇಕಾ ಕೊಡ್ತೀರಿ, ಗ್ಯಾರಂಟಿ ಕಾರ್ಡ್ದು.
ಹಾಂ ಹಾಂ ಓಕೆ ಸರ್, ಆಯಿತು.
ಅದರಿಂದ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ಅಲ್ಲಿಗೆ ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you, thank you.
ಹಾಂ, ಓಕೆ ಸರ್.